ಓಕೆ, ಒಬ್ರು ಕಾಲರ್ ಇದ್ದಾರೆ ನೋಡಿ, ಮಾತಾಡ್ಸೋಣ.
ತಗೊಳ್ಳಿ.
ಭರತ್ ಅಂತ ಹೇಳಿ. ನಮಸ್ತೆ ಭರತ್.
ಮಾತಾಡ್ತೀನಿ ಮೇಡಮ್ ನಾನು.
ನಮಸ್ತೆ ಮೇಡಮ್.
ಭರತ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಿದೆ ಮೇಡಮ್.
ಓಕೆ ಭರತ್, ಈಗ ಟ್ರೆಂಡಿಂಗ್ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ ಗಮನಕ್ಕೆ ಬಂದಿದೆ, ನೀವೇನಾದ್ರೂ ಮಾಡಿದ್ದೀರಾ ಈ ರೀತಿಯಾದಂತಹ ವಿಡಿಯೋನ?
ಹೌದು. ಇಲ್ಲ ಮೇಡಮ್, ನಾವು ಆ ಥರ ಏನೂ ಮಾಡಿಲ್ಲ. ಈಗ ಅವರು ಜ್ಯೋತಿಷ್ ಅವ್ರು ಹೇಳ್ತಾವ್ರಲ್ಲ, ಅದೇ ನಿಜನಾ ಸುಳ್ಳಾ ಅಂತಲೇ ಅರ್ಥ ಆಯ್ತಿಲ್ಲ ಅದು.
ಇದು ಪ್ರಶ್ನೆ ನೋಡಿ, ಜನರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ.
ಹಾಂ, ಹೇಳಿ ಸರ್.
ಭರತ್ ಅವರೇ, ತಾವು ಎಲ್ಲಿಂದ ಮಾತಾಡ್ತಾ ಇರೋದು ಗೊತ್ತಿಲ್ಲ, ಮೈಸೂರಿಂದ.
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 ಹಾಂ, ನಮ್ಮ ಹಿಂದುತ್ವದಲ್ಲಿ ಅರಿಶಿನ ಕುಂಕುಮಕ್ಕೆ ಭಾಳಷ್ಟು ಮಹತ್ವ ಇದೆ.
ಹೌದು
ಪ್ರತಿಯೊಂದು ದೇವಸ್ಥಾನಗಳಲ್ಲೂ, ಮದುವೆ ಸಮಾರಂಭಗಳಲ್ಲೂ, ಪ್ರತಿಯೊಂದು ಪೂಜೆ ಕೈಂಕರ್ಯಗಳಲ್ಲೂ, ಪ್ರತಿಯೊಂದರಲ್ಲೂ ಅರಿಶಿನ ಕುಂಕುಮನ ಯೂಸ್ ಮಾಡ್ತೀವಿ. ಮತ್ತು ಆಯುರ್ವೇದಿಕದಲ್ಲಿ ಅದನ್ನು ಭಾಳಷ್ಟು ನಿಖರವಾಗಿ ಅದನ್ನು ಉಪಯೋಗಿಸ್ತಾ ಇದ್ದಾರೆ ಅರಿಶಿನ.
ಹೌದು
ಹಾಗಾಗಿ ಅದರಲ್ಲಿ ಇರ್ತಕ್ಕಂಥ ವೈವಿಧ್ಯತೆ, ಅದರಿರ್ತಕ್ಕಂಥ ಬಲೆ, ಸಾತ್ವಿಕತೆ ಭಾಳಷ್ಟು ಉಪಯೋಗಕ್ಕೆ ಬರ್ತದೆ ವಿನ ಅದರಲ್ಲಿ ನಕಾರ ಶಕ್ತಿ ಬರೋಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಕಾರಣ ಏನು ಅಂದರೆ, ಒಂದು ಅರಿಶಿನಕ್ಕೆ ಮಂತ್ರವಾದಿಗಳು ಅವರು ಮಂತ್ರ ಶಕ್ತಿನ ತುಂಬ್ತಾರೆ. ಅಲ್ಲಿರ್ತಕ್ಕಂಥ ಈ ಶಕ್ತಿಗಳನ್ನೆಲ್ಲ ಕಳೆದು ನಕಾರ ಶಕ್ತಿ ತುಂಬಿದಾಗ ಅದು ಅದು ಉದ್ವೇಗ ಆಗುತ್ತೆ, ಅದಕ್ಕೆ ಪವರ್ ಬರುತ್ತೆ.
ಸಾರಿ, ನಾನು ಇಂಟರಪ್ಟ್ ಆಗ್ತಾ ಇದ್ದೀನಿ. ಭರತ್, ನಿಮ್ ಫ್ರೆಂಡ್ಸ್ ಯಾರಾದ್ರೂ ಈ ರೀತಿಯಾಗಿ ವಿಡಿಯೋ ಮಾಡಿದಾರಾ? ಸಮಸ್ಯೆ ಎದುರಿಸಿದಾರಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಯಾರೂ ಮಾಡಿಲ್ಲ.
ಯಾರು ಮಾಡಿಲ್ಲ.
ಈಗ ಅವರು ಸರಿನಾ ತಪ್ಪ ಅವ್ರನ್ನೇ ಕೇಳಿ ಮೇಡಮ್, ಬೇರೆ ಅಂತಾರೆ ಅವ್ರ ಪ್ರಕಾರ.
ಅಲ್ಲ, ಇದು ಸರಿ, ನೀವು ಒಪ್ಕೊಳ್ತೀರಾ?
ನಂಬ್ತೀರಾ ಇಲ್ಲ ಕೇಳಿದ್ರು, ನಂಬ್ತೀರಾ ಕೇಳಿ.
ನಂಬ್ತೀರಾ ನೀವು?
ಇಲ್ಲ ಮೇಡಮ್, ಇದು ಇಲ್ಲ ಮೇಡಮ್, ಇದು ನಂಬಲ್ಲ ನಾನು. ಇದು ನಂಬ್ದಿರೋದಕ್ಕೆ ಇದೊಂಥರ ಟ್ರೆಂಡ್
ಇದು
ನಾನು
ಮೇಡಮ್ ಇದು.
ಇದು ಸತ್ಯ.
ಮಾತಾಡ್ಬೋದು ಅವ್ರ ಹತ್ರ?
ಸರಿ, ಈಗ ಗುರುಜಿ ಮಾತಾಡ್ತಾರೆ, ಸುರೇಶ್ ಗುರುಜಿ, ಇನ್ನೊಬ್ರು ಗುರುಜಿ ಇದ್ದಾರೆ.
ನಾನು ಮಾತಾಡಲ? ಭರತ್ ಸರ್ ನಮಸ್ಕಾರ.
ಹಾಂ ಹಾಂ, ಹೇಳಿ ಸರ್.
ತಮ್ಮ ಹೆಸರು ಭರತ್.
ಹೌದು ಸರ್.
ತಮಗೆ ಮದುವೆ ಆಗಿದೆಯಾ ಸರ್?
ಆಗಿದೆ.
ಆಗಿದೆ, ವೆರಿ ಗುಡ್. ತಾವು ಕೈಲೇನಾದರೂ ಯಾವುದಾದ್ರೂ ರಿಂಗ್ಸ್ ಮಾಡ್ಕೊಂಡಿದ್ದೀರಾ ಅಥವಾ ಏನಾದರೂ ಉಂಗುರಗಳು ಹಾಕೊಂಡಿದ್ದೀರಾ ಅಥವಾ ತಾವೇನಾದರೂ ಜಾತಕವನ್ನು ಬರ್ಸಿದ್ದೀರಾ?
ಏನಿಲ್ಲ ಸರ್,
ಏನೂ ಮಾಡಲಿಲ್ವಾ?
ಏನು ಮಾಡಿಲ್ಲ
ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ ಹೇಗೆ ಸರ್ ನೀವು?
ಸರ್. ಮಾಡ್ತೀನಿ, ನನ್ನ ಮನಸ್ಸಿಗೆ ತೃಪ್ತಿ ಆದಾಗ ನಾನು ಪೂಜೆ ಮಾಡ್ತೀನಿ.
ಅಲ್ಲಲ್ಲ, ಪೂಜೆ ಮಾಡೋದು ನೀವು ಇಂಥ ಪರ್ಟಿಕ್ಯುಲರ್ ವಾರ ಅಂತ ಮಾಡ್ತೀರಾ ಅಥವಾ ಯಾವಾಗಾದರೂ
ಹ್ಮ್
ಇಲ್ಲ,
ಸುಮ್ಮನೆ ಇಂಥ ಪರ್ಟಿಕ್ಯುಲರ್ ದೇವ್ರು ಮಾಡ್ತೀರಾ ಅಥವಾ ಯಾವಾಗಂತಾರೆ ಅವಾಗ ಪೂಜೆ ಮಾಡ್ತೀರಾ ಸರ್ ತಾವು?
ನನಗೆ ನನ್ನ ದೇವ್ರ ಮೇಲೆ ನಂಬಿಕೆ ಇದೆ, ನಾನು ದೇವ್ರ ಮೇಲೆ ನಾನು ಮಾಡ್ತೀನಿ, ಯಾವಾಗ ಬೇಕೋ ಅವಾಗ ಮಾಡ್ತೀನಿ.
ಓಕೆ, ಇಂಥ ದಿನನೇ ಮಾಡಬೇಕು ಅಂತ ಏನಿಲ್ಲ ನಿಮ್ಮ ಪ್ರಕಾರ? ಇಂಥ ದಿನ ಮಾಡಬೇಕು ಅಂತ ಏನಿಲ್ಲ ಅಲ್ವಾ? ನಿಮ್ಮ ಮನೆ ದೇವ್ರು ಯಾವ್ದು ಸರ್?
ಸರಿ ಆಯ್ತು.
ನಮ್ಮ ಮನೆ ದೇವ್ರು ನಾರಾಯಣ ಸ್ವಾಮಿ ಸರ್.
ಯಾವ ಸರ್ ನಿಮ್ಮ ಮನೆ ದೇವ್ರು ಯಾವುದು?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ಸೊ ನಾರಾಯಣ ಸ್ವಾಮಿಗೆ ಯಾವತ್ತು ಪೂಜೆ ಮಾಡ್ತೀರಾ ಅಥವಾ ಯಾವಾಗಂದ್ರೆ ಅವಾಗ ಪೂಜೆ ಮಾಡ್ತೀರಾ ತಾವು?
ಹೌದು ಸರ್. ನಮಗೆ ಯಾವಾಗ ನನಗೆ ಪೂಜೆ ಮಾಡಿಸ್ಬೇಕು ಅನಿಸುತ್ತೆ ಅವಾಗ ನಾನು ಮಾಡ್ತೀನಿ ಸರ್.
ಓಕೆ, ಇಂಥ ಶನಿವಾರ ದಿನ ನಾರಾಯಣ ಸ್ವಾಮಿಗೆ ಆಲ್ಮೋಸ್ಟ್ ನಾರಾಯಣನಿಗೆ ಶನಿವಾರ ಪೂಜೆ ಮಾಡ್ತಾರೆ.
ನೋಡಿ ನೋಡಿ ಸುರೇಶ್ ಸರ್, ಅವ್ರವರ ಮನಸ್ಸಿನ ಇಚ್ಛೆಯಾಗಿ ಅವರು ಭಕ್ತಿ ಅವರನ್ನು ತೋರ್ಸ್ಕೊಳ್ತಾರೆ, ಅದು ನಾವು ಪ್ರಶ್ನೆ
ನೋ ನೋ ನೋ, ಅವ್ರಿಗೆ
ಪ್ರಶ್ನೆ ಮಾಡೋಕೆ ಅಧಿಕಾರ ಇಲ್ಲ.
ಮಾಡೋದಲ್ಲ.
ಮೇಡಮ್ ಮೇಡಮ್ ನಾನು ತಗೊಳ್ಳಿ ತಗೊಳ್ಳಿ.
ಧನ್ಯವಾದ ಭರತ್ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ದಿನಕರ್ ಅಂತ ಹೇಳಿ ಮಂಗಳೂರಿನಿಂದ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಸರ್ ನೋಡಿ, ಈಗ ಈ ಒಂದು ವಿಡಿಯೋ ಟ್ರೆಂಡ್ ಆಗ್ತಾ ಇದೆಯಲ್ಲ, ಅರಿಶಿಣದ ನೀರನ್ನ ಬಳಕೆ ಮಾಡ್ಕೊಳ್ಳೋದು, ಕತ್ತಲೆ ಕೋಣೆಯಲ್ಲಿ ಒಂದು ಗ್ಲಾಸ್ ಅಲ್ಲಿ ನೀರನ್ನ ಬಳಕೆ ಮಾಡ್ಕೊಂಡು ಅರಿಶಿನ ಉಪಯೋಗ ಮಾಡ್ಕೊಳ್ಳುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ.
ಹಾಂ, ಹೌದೌದು, ನೋಡಿದ್ದೇನೆ, ಈಗೆಲ್ಲ ಭಾರಿ ಟ್ರೆಂಡ್ ಆಗ್ತಾ ಇದೆ.
ನೀವು ಈ ವಿಡಿಯೋ ಏನಾದ್ರೂ ಮಾಡಿದಿರಾ?
ಹೌದೌದು.
ನಿಮ್ ಫ್ರೆಂಡ್ಸ್ ಏನಾದ್ರೂ ಮಾಡಿದಿರಾ?
ಇಲ್ಲ ಇಲ್ಲ ಇಲ್ಲ, ನಾನು ಮಾಡಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಅರಶಿನ ಬಳಸ್ತಾರೆ.
ಓಕೆ.
ಯಾಕೆಂತ ಹೇಳಿದ್ರೆ ನಾನು ನೋಡಿದ ಪ್ರಕಾರ ಅರಶಿನ ಅಂತ ಹೇಳೋದು ಒಂದು ಸಾತ್ವಿಕ ಗುಣವುಳ್ಳಂಥದ್ದು, ಮತ್ತೆ ಅದು ಒಂದು ದೈವಿ ಸ್ವರೂಪ.
ಹಾ
ದೇವರಿಗೆ ನಾವು
ಹಾ ಹಾ ಅಲ್ಲ,
ಹಾಂ, ಇದು ಸತ್ಯ.
ಅರಶಿನ ಹಾಕ್ತೇವೆ.
ಇದು ನಂಬ್ತೀರಾ ನೀವು?
ಅಥವಾ ಇಲ್ಲ, ಇದ್ರ ಬಗ್ಗೆ ನನಗೆ ಏನಂತ ಹೇಳಿದ್ರೆ, ಇದನ್ನು ಮಾಡಿದ್ರೆ ನೆಗೆಟಿವ್ ಏನು ಎನರ್ಜಿ ಇದೆ ಅಂತ ಅವ್ರು ಹೇಳ್ತಾರೆ.
ನಕಾರಾತ್ಮಕ ಶಕ್ತಿ ಬರುತ್ತೆ, ದೆವ್ವಗಳು ಬಂದ್ಬಿಡ್ತಾವ, ಭೂತ ಬರುತ್ತೆ ಅಂತ?
ನನಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ. ನಾನು ಅದಕ್ಕೆ ನನಗೆ ಸ್ವಲ್ಪ ಕ್ಲಾರಿಟಿ ಬೇಕು ಅಂತ ಹೇಳಿ ನಾನು ನಿಮಗೆ ಕಾಲ್ ಮಾಡಿದ್ದು ಅವರಿಗೆ.
ಹಾ ಹಾ ಗುರುಜಿ ಮಾತಾಡಿ, ಅವ್ರಿಗೊಂದ್ ಸ್ವಲ್ಪ ಕ್ಲಾರಿಟಿ ಕೊಡಿ, ನಕಾರಾತ್ಮಕ ಶಕ್ತಿ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ
ಈ ವಿಷಯ ಏನಂತ ಹೇಳಿದ್ರೆ,
ಸರ್ ನಮಸ್ಕಾರ. ತಾವು ಸರ್ TV ಇದು ನಮ್ಮ ಗ್ಯಾರಂಟಿ TV ನೋಡ್ತಾ ಇದ್ದೀರಾ ಸರ್?
ಕ್ಲಾರಿಟಿ ಕೊಡಿ.
ಹೌದೌದೌದು, ನೋಡ್ತಾ ಇದ್ದೇನೆ.
ಅಲ್ಲಿ ನೋಡಿ, ಇಲ್ಲಿ ಮೂರು ಒಂದು ಸ್ಕ್ವೈರಲ್ಲಿ ತೋರಿಸ್ತಾ ಇದ್ದಾರೆ, ಒಂದು white colour, yellow colour, red colour, ಮೂರು ತೋರಿಸ್ತಾ ಇದ್ದಾರೆ ಗ್ಲಾಸಲ್ಲಿ.
ಸರಿ ಸರಿ, ನೋಡಿದ್ದೇನೆ.
ಅಲ್ಲಿ ಕಾಣ್ತಾ ಇದೆ ವೈಟ್ ಕಲರ್ ಬಂದು ಅದು ಸ್ಫಟಿಕ, ಯೆಲ್ಲೋ ಕಲರ್ ಬಂದು ಅರಿಶಿನ.
ಹಾಂ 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 ಹಾಂ,
ಅದು ಎರಡು ಮಿಕ್ಸ್ ಮಾಡಿದಾಗ ಆ ನಿಂಬೆ ಹುಳಿ ಹಾಕಿದಾಗ ಅದು ಆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಅನ್ನೋದು ಅದು ಒಂದು ಅರ್ಥ ತೋರಿಸ್ತಾ ಇದೆ. ಮೂರು ಬಣ್ಣ ಅಲ್ಲಿ ತೋರಿಸ್ತಾ ಇದ್ದಾರೆ.
ಅಲ್ಲಿ ನಿಂಬೆ ಹುಳಿ ಬಳಕೆನೇ ಮಾಡ್ಕೊಂಡಿಲ್ಲ,
ನೋಡಿ, ಹಾಂ, ಅದರಲ್ಲಿ ನೋಡಿ, ಅದರಲ್ಲಿ ನಾನು ಹೇಳ್ತೇನೆ ಕೇಳಿ.
ವೆಯ್ಟ್ ವೆಯ್ಟ್, ನನಗೆ ಗೊತ್ತು, ನಾನು ಹೇಳ್ತಾ ಈ ತಡೀರಿ. ಆದರೆ ಹಾಂ ಹಂಗಲ್ಲ ಮೇಡಮ್, ಅಲ್ಲಿ ಚಿಕ್ಕ ತೋರಿಸ್ತಾ ಇದೆ ನೋಡಿ, ಸಣ್ಣದು ಮೂರು ಆ ಒಂದು ಪೆಪ್ಪರ್ಮೆಂಟ್ ಥರ ತಿರುಗ್ತಾ ಇದೆಯಲ್ಲ ಸ್ಕ್ವೇರ್ ಆಗಿ.
ನೋಡಿ
ಅದು ಆನ್ ಕಾಲ್, ಅದು ನಮ್ಮ ಇದು.
ಅಲ್ಲ ಅದಲ್ಲ ಅದಲ್ಲ ಅದಲ್ಲ, ಅದು
ಇವ್ರು ತೋರಿಸ್ಯಾರದು
ಸರ್, ಅದು ಏನು ಗೊತ್ತಾ,
ಅದು ಆ ಮೂರು ಅದನ್ನು ಉದಾಹರಣೆ ಕೊಡ್ತಾ ಇದ್ದೀನಿ, ಅಲ್ಲಿ ಇದೆಯಲ್ಲ ಇಲ್ಲಿ ಅದು ಉದಾಹರಣೆ ಕೊಡ್ತಾ ಇದ್ದೀನಿ. ಅದೆರಡು ಸೇರಿಸ್ತೀರಿ ಬಣ್ಣ ಬರುತ್ತೆ ಅಂತ ಅಲ್ಲೇ ಅದು ಇದೆ, ಅದು ದೈವಿಕ ಶಕ್ತಿ ಅದು ನನಗೆ. ಅದು ಅಲ್ಲಿ ನಾನು ಹೇಳ್ತೀನಿ ಸರ್, ನೀವು ನಾನು ಹೇಳ್ತೀನಿ ಸರ್, ಇವಾಗ ನಾನು ಹೇಳ್ತಾ ಇದ್ದೀನಿ, ಅರಿಶಿನವನ್ನು ಹೀಗೆ ಹೆಂಗಂದ್ರೆ ಹಂಗೆ ಮಾಡೋದ್ರಿಂದ ನಿಮ್ಗೆ ನೆಗೆಟಿವ್ ಬರುತ್ತೆ, ಶ್ರವಣ ಶಕ್ತಿ ಹೋಗುತ್ತೆ, ಮನೋದೌರ್ಬಲ್ಯ ಹೋಗುತ್ತೆ, ಭಕ್ತಿ ಕಡಿಮೆ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ತಾವೇನು ಹೇಳ್ತೀರಿ?
ನೋಡಿ, ನನಗೆ ಕಂಡ ಪ್ರಕಾರ ಏನಂತ ಆಗ್ತಾ ಅಂತ ಅಂದ್ರೆ, ಅರಶಿನ ಈ ತರ ಎಲ್ಲ ಕಡೆ ಮಾಡಿದ್ರೆ ರೇಟ್ ಜಾಸ್ತಿ ಆಗುತ್ತೆ ಅಂಗಡಿಯಲ್ಲಿ.
ಹ್ಞೂ
ಹೇಗ್
ಎಲ್ಲರೂ
ಸ್ವಲ್ಪ ಸ್ವಲ್ಪ
ಉತ್ತರ ಕೊಡಿ,
ಆ ತರ
ಜೋರಾಗಿ ಹೇಳಿ ಸರ್.
ಹೇಗಾಗತ್ತೆ ಅಂತ.
ಮಾಡಿದ್ರೆ ಅರಶಿನಕ್ಕೆ ರೇಟೇ ಆಗತ್ತೆ.
ಹಾಂ ಹಾಂ ಹಾಂ
ಎರಡನೇದಾಗಿ, ಅದನ್ನೊಂದು ಕೃಷಿಕರು ಬೆಳೆಯುವಂತ ಒಂದು ಇದು ಕೃಷಿ ಅಲ್ಲ, ಕೃಷಿ ಉತ್ಪನ್ನ.
ಹೌದು ಹೌದು,
ಅದನ್ನು ಈ ತರ ಒಟ್ಟಾರೆ ಅದ ಬಿಸಾಡಿ ಅದನ್ನೆಲ್ಲ ಅರಶಿನ ತುಂಬಿಸಿ ನೀರನ್ನು ಬಿಸಾಡಿದ್ರಿಂದ ಅದು ಒಂದು ಇನ್ಸಲ್ಟ್ ಮಾಡಿದ ಹಾಗೆ, ಇವರಿಗೆ ರೈತರಿಗೆ ಇನ್ಸಲ್ಟ್ ಮಾಡಿದ ಹಾಗೆ.
ಕರೆಕ್ಟ್ ಕರೆಕ್ಟ್, ಎಸ್ ಎಸ್, ಒಳ್ಳೆ ಪ್ರಶ್ನೆ ಹೇಳಿದ್ರಿ ನೀವು. ಅವ್ರು ಹೇಳ್ತಾ ಇದ್ದಾರೆ ಇದು ಕೃಷಿಕವಾಗಿರ್ತಕ್ಕಂಥ ಒಂದು ಗಿಡ, ಅದಕ್ಕೆ ನಾವು ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇರೋದು ಅಂತ ಪಾಪ ಅವ್ರು ಹೇಳ್ತಾ ಇರ್ಬೋದೇನೋ.
ಹಾಂ
ಅದಕ್ಕೆ ನಾ ಹೇಳ್ತೀನಿ, ಒಂದು ಹವಳ ಅಂತ ಬರುತ್ತೆ, ಅದು ಸಮುದ್ರದಲ್ಲಿ ಬೆಳೀತಕ್ಕಂಥದ್ದು ಒಂದು ಹವಳ, ಅದಕ್ಕೆ ಯಾಕೆ ನಾವು ಎಷ್ಟು ಮಾಡಲ್ಲ, ಮಾಂಗಲ್ಯದಲ್ಲಿ ಸೇರಿಸ್ತೀವಿ, ಒಂದು ನವರತ್ನಗಳನ್ನು ಸೇರಿಸ್ತೀವಿ, ಅದಕ್ಕೆ ಆಗಿರ್ತಕ್ಕಂಥ ಬೆಲೆ ಇದೆ.
ಹಾಂ.
ಅರಿಶಿನ ಕೂಡ ಒಂಥದ್ದು ಗಿಡದಲ್ಲ ಅದು, ಅದಕ್ಕೆ ಪಾವಿತ್ರತೆ ಇದೆ. ಅದು ಒಂದು ಬಂಡೆ ಕಲ್ಲಿರುತ್ತೆ, ಅದು ಕಲ್ಲು, ಅದಕ್ಕೆ ಪ್ರಾಣ ಕೊಟ್ಟಾಗ, ಶಕ್ತಿ ಕೊಟ್ಟಾಗ, ದೈವಿಕತೆ ಅಂತ ನಾವು ಕೈ ಮುಗಿದಾಗ ಅದು ಕಲ್ಲು ಕೂಡ ದೇವರಾಗ್ತಾನೆ ಅಂತ. ಹಾಗೆ ನಿಮ್ಮ ಕೃಷಿಕದಲ್ಲಿ ನೀವು ಗಿಡ ಅದು ಎಲ್ಲೋ ಕಲರ್ ಅಷ್ಟು ಕೊಂಬಾದರೂ ಕೂಡ.
ಓಕೆ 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 ದಿನಕರ್, ಧನ್ಯವಾದ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಮಾತನಾಡಿದ್ಕಾಗಿ.
ಅವ್ರಿಗೆ.